ಹಳ್ಳಿಕಾರ್ ತಳಿಯ ಕರುಗಳು ಇನ್ನು ಹಾಲಲ್ಲು ನೋಡಿ, ಮುಖ ಲಕ್ಷಣದಲ್ಲೆಲ್ಲ ಸುಳಿ ಸುತ್ತ ಚೆನ್ನಾಗಿದೆ. ಎಲ್ಲ ಕೆಲಸನೂ ಮಾಡಿದ್ದಾವೆ. ಕೊಂಬು ಮುರ್ಸಿ ಕೊಂಬು ಕಟ್ಟೈತೆ ಒಂದಕ್ಕೆ, ಪ್ಯಾಚ್ ಹಾಕಿಲ್ಲ. ಆದ್ದರಿಂದ ನೋಡಿ ಉಳುಮೆಗೂ ಹೋಯ್ತವೆ. ನೋಡಿ ಎಷ್ಟು ನೀಟಾಗಿ ಉಳುಮೆ ಕೆಲಸನೂ ಮಾಡವೆ. ಕಿತ್ತಾಡೋದು ಪತ್ತಾಡೋದು ಏನಿಲ್ಲ, ಹೊರಕ್ಕೆ ಒಳಕ್ಕೆ ಎಳೆದಿಲ್ಲ, ನೀಟಾಗಿ ಕೆಲಸ ಕಲ್ತವೆ. ಗಾಡಿಗೂ ಸೈ ಕಬ್ಬು ಉಡ್ತಾವೆ. ನೋಡಿ ಕಬ್ಬಿನ ಗಾಡಿ ಹೆಂಗೆ ಬಂದವು. ಹೊರಗಿರ ಕೇಳಿದಿಲ್ಲ. ನೋಡಿ ಎಷ್ಟು ಶಿಸ್ತಾಗಿ ಬರ್ತವೆ. ನೋಡಿ ಹುಲ್ ತುಂಬ್ಕೊಂಡು ಗದ್ದೆ ಒಳಗೆ ಬರೋಕ್ಕೂ ಸರಿಯೇ. ಒಂದೇ ಮಟ್ಟಿಗೆ ಎಳಿತವೆ. ಯಾರಿಗಾದ್ರೂ ಬೇಕಾದರೆ ನೋಡಿ, ಇಂಥವ್ರ ಹತ್ರ ಕೆಲಸ ಕಲಿಸಿದ್ರೆ ಒಳ್ಳೆ ಮುಂದಕ್ಕೆ ಚೆನ್ನಾಗಿರ್ತವೆ.